ಹಾಯ್ ಎಲ್ರಿಗೂ ನಮಸ್ಕಾರ, welcome back to our YouTube channel. ಇವತ್ತಿನ ವ್ಲಾಗ್ ಏನು ಅಂತ ಅಂದರೆ, so already summer holiday start ಆಗಿದೆ. ನಿಮ್ಮ ಮನೇಲೂ ಚಿಕ್ಕ ಮಕ್ಕಳು ಇದ್ದೇ ಇರ್ತಾರೆ, ಮನೆಯಲ್ಲೇ ಇರ್ತಾರೆ. ನೀವು ಡೈಲಿ ಒಂದೊಂದು ರೆಸಿಪಿ ಅವ್ರಿಗೆ ಮಾಡಿಕೊಡ್ತಾನೆ ಇರ್ತೀರ, ಅವರು ಡೈಲಿ ಒಂದೊಂದು ಕೇಳ್ತಾನೆ ಇರ್ತಾರೆ, ಹೊಸ್ದಾಗಿ ಏನಾದರೂ ಮಾಡಿಕೊಡಿ ಅಂತ. ಹಾಲಿಡೇಸ್ ಇರೋದ್ರಿಂದ ನಮ್ಮ ಮನೆಗೆ ಅನ್ವಿತಾ ಬಂದಿದ್ದಾಳೆ. ಹಾಯ್. ಇವಳ ಹೆಸರು ಅನ್ವಿತಾ ಅಂತ ನೀವು ಆಲ್ರೆಡಿ ಪ್ರೀವಿಯಸ್ ವಿಡಿಯೋದಲ್ಲೆಲ್ಲ ನೋಡಿರ್ತೀರ. ಅನ್ವಿತಾ ಯಾರು ಅಂತ ನಿಮಗೆ ಆಲ್ರೆಡಿ ಗೊತ್ತಿರುತ್ತೆ. ಇವಳಿಗೋಸ್ಕರ ಇವತ್ತೊಂದು ರೆಸಿಪಿ ಮಾಡ್ತಾಯಿದ್ದೀನಿ. ಅದಕ್ಕೇನೇನು ಬೇಕು, ಅದು ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ. ನಾನಿವತ್ತು ಮಾಡ್ತಿರೋವಂಥ ರೆಸಿಪಿ ಫ್ರೂಟ್ ಜೆಲ್ಲಿ ಕೇಕ್ ಅಂತ. ಇದು ತುಂಬ ಈಸಿ ರೆಸಿಪಿ. ಸಮ್ಮರಲ್ಲಿ ಎಲ್ಲರ ಮನೆಯಲ್ಲೂ ಫ್ರೂಟ್ಸ್ ತಿಂತಾನೆ ಇರ್ತೀರ, ಇದನ್ನು ಆರಾಮಾಗಿ ಮಾಡ್ಕೋಬೋದು. ತುಂಬ ಈಸಿಯಾಗಿದೆ. ಯಾವ ಥರ ಮಾಡೋದು, ನಾನು ಏನು ಇಂಗ್ರೀಡಿಯೆಂಟ್ಸ್ ಯೂಸ್ ಮಾಡ್ತಾ ಇದ್ದೀನಿ ಅಂತ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ನಾನು ಯಾವ್ಯಾವ ಫ್ರೂಟ್ ಯೂಸ್ ಮಾಡ್ತಾ ಇದ್ದೀನಿ ಇದಕ್ಕೆ ಅಂದರೆ, ನೀವು ನಿಮ್ಮ ಮನೇಲಿ ಯಾವ್ಯಾವ ಫ್ರೂಟ್ಸ್ ಇದೆಯೋ ಅದನ್ನು ಯೂಸ್ ಮಾಡ್ಕೋಬೋದು. ನಾನು ಯೂಸ್ ಮಾಡ್ತಿರೋ ಫ್ರೂಟ್ಸ್ ಯಾವ್ಯಾವು ಅಂದರೆ, ದ್ರಾಕ್ಷಿ ತೊಗೊಂಡಿದ್ದೀನಿ ಎರಡು ಥರ, ಆರೆಂಜ್, ಆ್ಯಪಲ್, ವಾಟರ್ಮೆಲನ್, ಅನಾನಸ್, ದಾಳಿಂಬೆ ತೊಗೊಂಡಿದ್ದೀನಿ, and kiwi fruit, plum fruit and strawberry. And ಆಮೇಲೆ ಏನು ಬೇಕು ಅಂದರೆ ಶುಗರ್ ಬೇಕಾಗುತ್ತೆ. ಒಂದು ಬೌಲ್ ಶುಗರ್ ತೊಗೊಂಡಿದ್ದೀನಿ ನಾನೊಂದು ಹಾಫ್ ಬೌಲು. ಆ್ಯಂಡ್ ಇದು ಅಗರ್ ಅಗರ್ ಅಂತ ಪೌಡರ್ ಸಿಗುತ್ತೆ ನಿಮಗೆ, ಯಾವುದಾದ್ರೂ ಹತ್ರ ಇರೋವಂಥ ಸೂಪರ್ ಮಾರ್ಕೆಟಲ್ಲಾದರೂ ನೀವು ಕೇಳ್ಬೋದು, ಅಲ್ಲೂ ಸಿಗುತ್ತೆ, ಇಲ್ಲಾಂದರೆ ಆನ್ಲೈನಲ್ಲಿ ಕೂಡ ಸಿಗುತ್ತೆ. ಲಿಂಕ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಇದು ಬಂದ್ಬಿಟ್ಟು ಜೆಲ್ಲಿ ಪೌಡರ್, ಇದು ಅಗರ್ ಅಗರ್ ಅಂತ. ಸೊ ಇಷ್ಟು ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ನಾನು ಜೆಲ್ಲಿ ಕೇಕ್ನ ರೆಡಿ ಮಾಡ್ತಾಯಿದ್ದೀನಿ, ಬನ್ನಿ. ನಾನಿವಾಗ ಫ್ರೂಟ್ಸ್ನ ಕಟ್ ಮಾಡ್ಕೊತಾ ಇದ್ದೀನಿ, ಗ್ರೇಪ್ನ ಕಟ್ ಮಾಡ್ಕೊತಿದ್ದೀನಿ. ಸೊ ಈಗ ಒಂದು ಗ್ರೇಪ್ನ ತೊಗೊಂಬಿಟ್ಟು ಈ ಥರ ಮಧ್ಯಕ್ಕೆ ಎರಡು ಭಾಗ ಮಾಡಬೇಕು, ಈ ಥರ. ಸೊ ಇದನ್ನು ಯಾಕೆ ಹಿಂಗೆ ಕಟ್ ಮಾಡ್ಕೊತಿದ್ದೀನಿ ಅಂತ ಅಂದರೆ, ಈಗ ಕೇಕ್ ಮಾಡಬೇಕಾದ್ರೆ ಡೆಕೋರೇಷನ್ ಥರ ಸುತ್ತಲೂ ಎಲ್ಲ ಇಟ್ಬಿಟ್ಟು, ಸೊ ನೀವು ಫೈನಲ್ ಈ ವಿಡಿಯೋ ಕೊನೆವರೆಗೂ ನೋಡಿದ್ರೆ ನಿಮ್ಗೆ ಅರ್ಥ ಆಗುತ್ತೆ ಯಾಕೆ ನಾನು ಈ ಥರ ಕಟ್ ಮಾಡ್ಕೊತಿದ್ದೀನಿ ಅಂತ. ಸೊ ಈ ವಿಡಿಯೋನ ದಯವಿಟ್ಟು ಪೂರ್ತಿಯಾಗಿ ನೋಡಿ ಕೊನೆವರೆಗೂ. ತುಂಬ ಈಸಿಯಾಗಿರ್ತಕ್ಕಂಥ ರೆಸಿಪಿ ಇದು, ನಿಮಗೂ ಇಷ್ಟ ಆಗುತ್ತೆ, ಮಕ್ಳಿಗೂ ಇಷ್ಟ ಆಗುತ್ತೆ. ಆ್ಯಪಲ್ನ ಕ್ಯೂಬ್ ಸೈಜಲ್ಲಿ, ಇಷ್ಟು ಸೈಜಲ್ಲಿ ಕಟ್ ಮಾಡ್ಕೋಬೇಕಾಗತ್ತೆ. ಅಂದರೆ ನೀವು ಯಾವ ಥರ ಏನು ಡೆಕೋರೇಟ್ ಮಾಡ್ಕೋತೀರಾ ಅದ್ರ ಮೇಲೆ ಡಿಪೆಂಡ್ ಇರುತ್ತೆ. ನೀವು ಯಾವ ಡಿಸೈನಲ್ಲಿ ಬೇಕಾದರೂ ಮಾಡ್ಕೋಬೋದು. ಸೊ ನಾನು ಡಿಸೈನ್ ಮಾಡ್ತಿರೋದು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಸೊ ಹಂಗಾಗಿ ಈ ಥರ ಕ್ಯೂಬ್ ಥರ ಮಾಡ್ಕೊಂಡಿದ್ದೀನಿ. ದಾಳಿಂಬೆ ಹಣ್ಣು ತೊಗೋತಿದ್ದೀವಿ. ಸೊ ಇದನ್ನೆಲ್ಲ ಬಿಡಿಸ್ಕೋಬೇಕಾಗುತ್ತೆ.
ನೆಕ್ಸ್ಟ್ ಸ್ಟ್ರಾಬೆರಿ ತೊಗೋತಾ ಇದ್ದೀನಿ. ಇದು ಚಿಕ್ಕದಾಗಿ ಸ್ಲೈಸ್ ಥರ ಮಾಡ್ಕೋಬೇಕು. ಸೊ ಆಲ್ರೆಡಿ ಇಲ್ಲಿ ಮಾಡಿಟ್ಟಿದ್ದೀನಿ ನೋಡಿ, ಈ ಥರ. ಕಿವಿ ಫ್ರೂಟ್ನ ತೊಗೊಂಡಿದ್ದೀನಿ. ಇದನ್ನು ಈ ಥರ ನೀಟಾಗಿ ಸಿಪ್ಪೆ ಎಲ್ಲ ಸುಲಿದ್ಬಿಟ್ಟು ಈಗ ನೀಟಾಗಿ ಕಟ್ ಮಾಡ್ಕೋಬೇಕು. ಈ ಥರ ಸ್ಲೈಸಲ್ಲಿ ಕಟ್ ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟ್ ಪ್ಲಮ್ ತಗೋತಾ ಇದ್ದೀನಿ, ಪ್ಲಮ್ ಫ್ರೂಟ್ನ. ಇದನ್ನು ಕ್ಯೂಬ್ ಥರನೇ ಕಟ್ ಮಾಡ್ಕೋತಿದ್ದೀನಿ, ಐಸ್ ಕ್ಯೂಬ್ ಥರ. ಪೈನಾಪಲ್ ತೊಗೋತಾ ಇದ್ದೀನಿ. ನೆಕ್ಸ್ಟ್ ವಾಟರ್ ಮೆಲನ್, ಇದನ್ನು ಕ್ಯೂಬ್ ರೀತಿ ಕಟ್ ಮಾಡ್ಕೋಬೇಕು. ಫ್ರೂಟ್ಸ್ ಎಲ್ಲ ಕಟ್ ಮಾಡ್ಕೊಂಡ್ವಿ. ಫ್ರೂಟ್ಸ್ ಕಟ್ ಮಾಡೋದು ತುಂಬಾ ಕಷ್ಟ. ಅದಕ್ಕೆ ನೀವು ಮಾಡಬೇಕು ಅಂತ ಏನಾದರೂ ಪ್ಲ್ಯಾನ್ ಇದ್ದರೆ ಒನ್ ಟೂ ಅವರ್ಸ್ ಮುಂಚೆನೇ ಎಲ್ಲ ನೀಟಾಗಿ ಕಟ್ ಮಾಡಿಕೊಂಡು ಇಟ್ಕೊಂಬಿಡಿ. ಸೊ ಯಾವುದೇ ಪ್ರಾಬ್ಲಮ್ ಇರಲ್ಲ. ಸೊ ಇವಾಗ ನಾನು ಕಟ್ ಮಾಡಿರೋ ಫ್ರೂಟ್ಸ್ ಎಲ್ಲ ತೋರಿಸ್ತೀನಿ ಬನ್ನಿ. ನೋಡಿ, ಈ ಥರ ಡಿಸೈನಾಗಿ ಕಟ್ ಮಾಡ್ಕೊಂಡಿದ್ದೀವಿ. ನೋಡಿದ್ರಲ್ಲ, ನಾನು ಈ ಥರ ಫ್ರೂಟ್ಸ್ನ ಕಟ್ ಮಾಡ್ಕೊಂಡಿದ್ದೀನಿ. ನಿಮಗೂ ಯಾವುದಾದ್ರೂ ಐಡಿಯಾ ಇದ್ದರೆ ನೀವು ಡಿಫ್ರೆಂಟಾಗಿ ಏನಾದರೂ ಕಟ್ಟಿಂಗ್ಸ್ ಗೊತ್ತಿದ್ದರೆ ಕಟ್ ಮಾಡ್ಕೋಬೋದು. ಸೊ ಬನ್ನಿ ಯಾವ ಥರ ಮಾಡೋದಂತ ಹೇಳ್ಕೊಡ್ತೀನಿ. ಗ್ಯಾಸ್ನ ಆನ್ ಮಾಡ್ತಿದ್ದೀನಿ. ಸಾರಿ, ಗ್ಯಾಸೆಲ್ಲ ಸ್ಟೋವು. ಮತ್ತು ನನ್ನನ್ನು ಟ್ರೋಲ್ ಮಾಡಿಬಿಟ್ಟಿರ, ಅಕ್ಕ ಇದು ಗ್ಯಾಸೆಲ್ಲ ಸ್ಟೋವ್ ಅಂತ. ಸೊ ಈಗ ಆನ್ ಮಾಡಿದೆ. ಸೊ ಇದು ಲೋ ಫ್ಲೇಮಲ್ಲಿ ಇಟ್ಕೊಂಡು, ಸೊ ನಾನು ಈ ಗ್ಲಾಸಿಂದ ನಾಲ್ಕು ಗ್ಲಾಸ್ ನೀರನ್ನ ಹಾಕ್ತಿದ್ದೀನಿ. ನೀರು ಸ್ವಲ್ಪ ಬಿಸಿ ಆದಮೇಲೆ ಇದಕ್ಕೆ ನಾನು ಪೌಡ್ರ್ ಹೇಳಿದ್ನಲ್ಲ, ಅಗರ್ ಅಗರ್ ಪೌಡರು, ಸೊ ಅದನ್ನು ಮಿಕ್ಸ್ ಮಾಡಬೇಕು. ನಾನೀಗ ಅಗರ್ ಅಗರ್ ಪೌಡ್ರನ್ನ ಹಾಕ್ತಿದ್ದೀನಿ. ಎರಡು ಸ್ಪೂನ್ ಹಾಕ್ತಿದ್ದೀನಿ ನಾನು. ಇದೇನು ಗಂಟಾಗಲ್ಲ. ಟೂ ಸ್ಪೂನ್ ಹಾಕಿದ್ದೀನಿ. ಸೊ ಇದು ಹಾಕಿದ ತಕ್ಷಣ ನೀಟಾಗಿ ತಿರ್ಕೊಂಡಿರಬೇಕು.
ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ಹಿಂಗೆ ಅಲ್ಲಾಡಿಸ್ತಾನೇ ಇರಬೇಕು. ಯಾವುದೇ ರೀತಿ ಸ್ಪೂನ್ನ ಎತ್ಬೇಡಿ ಮತ್ತೆ ಮೇಲೆ. ನೆಕ್ಸ್ಟು ಶುಗರ್ನ ಆ್ಯಡ್ ಮಾಡ್ತಿದ್ದೀನಿ. ನಾನು ಅರ್ಧ ಬೌಲ್ ಶುಗರ್ನ ತೊಗೊಂಡಿದ್ದೀನಿ. ಇದು ಪೂರ್ತಿ ಪಾಕನೇ ಆಗಬೇಕು ಅಂತ ಏನಿಲ್ಲ, ಜಸ್ಟ್ ಸಕ್ಕರೆ ಕರಗಿದ್ರೆ ಸಾಕಷ್ಟೆ. ಈ ನೀರೆಲ್ಲ ಒಂಥರ ಮಂದ ಆಗುತ್ತೆ, ಅವಾಗ ಗೊತ್ತಾಗುತ್ತೆ ನಿಮಗೂ ಸಕ್ಕರೆ ಕರಗಿದೆ ಅಂತ. ಈಗ ಸಕ್ಕರೆ ಎಲ್ಲ ಕರಗಿದೆ. ಇದನ್ನು ಕೆಳಗಡೆ ಎತ್ತಿಟ್ಬಿಟ್ಟು ಹತ್ತು ನಿಮಿಷ ಹಂಗೆ ಆರಕ್ಕೆ ಅಂತ ಬಿಡಬೇಕು ಇದನ್ನು. ಸೊ ಈಗ ಎತ್ತಿಟ್ಬಿಡೋಣ ಕೆಳಗಡೆ. ನೋಡಿ, ಈ ಥರ ಆಗುತ್ತೆ. ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಅಷ್ಟೆ. ನಮ್ಮ ಅನ್ವಿತಾ ಕಾಯ್ತಿದ್ದಾಳೆ, ಯಾವಾಗ ಆಗುತ್ತತ್ತೆ ಯಾವಾಗ ಆಗುತ್ತತ್ತೆ ಅಂತ ಪಾಪ ಕೇಳ್ತಾನೇ ಇದ್ದಾಳೆ. ಫ್ರೂಟ್ ಕಟ್ ಮಾಡೋಕ್ಕೆ ಸ್ವಲ್ಪ ಟೈಮ್ ಹಿಡೀತು, ಮಾಡಿಕೊಡ್ತೀನಿ ಬೇಗ. ಹತ್ತು ನಿಮಿಷ ಅದನ್ನು ಆರಕ್ಕೆ ಬಿಟ್ಟಿದ್ದೆ, ಈಗ ಆರಿದೆ ಅದು. ಈಗೊಂದು ಪಾತ್ರೆನ ತೊಗೊಂಡು ಈ ಪಾತ್ರೆಯಲ್ಲಿ ನಾನು ಕೇಕ್ನ ರೆಡಿ ಮಾಡ್ಕೊತಿದ್ದೀನಿ. ಬನ್ನಿ ಯಾವ ಥರ ಹಾಕೋದು ಏನು ಅಂತ ಹೇಳ್ಕೊಡ್ತೀನಿ. ನೋಡಿ, ಈ ಥರ ಒಂದು ಸೌಟಿಂದ ಈ ಥರ ಫಸ್ಟ್ ಪಾತ್ರೆಗೆ ಹಿಂಗೆ ಹಾಕ್ಕೊಳ್ಳಿ. ಒಂದು ಸೌಟಿಂದ ನಾನು ಹಾಕಿದ್ದೀನಿ. ಸೊ ಈಗ ಪೈನಾಪಲ್ನ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಸೊ ಇದ್ರೊಳಗಡೆ ಹಾಕೋಣ. ನೆಕ್ಸ್ಟು ಗ್ರೇಪ್ಸ್ನ ಡೆಕೋರೇಟ್ ಮಾಡ್ತಿದ್ದೀನಿ ನಾನು. ಗ್ರೇಪ್ಸ್ನ ಈ ಥರ ಸುತ್ತಲೂ ಇಟ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಈಗ ದಾಳಿಂಬೆನ ಹಾಕ್ತಿದ್ದೀನಿ. ನೆಕ್ಸ್ಟ್ ಈಗ ಮತ್ತೆ ಈ ಲಿಕ್ವಿಡ್ನ ಮೇಲ್ಗಡೆ ಹಾಕಬೇಕು. ನೆಕ್ಸ್ಟು ಕಿವಿ ಫ್ರೂಟ್ನ ಈ ಥರ ಸೈಡಲ್ಲಿ ನಿಲ್ಲಿಸ್ಕೊತಿದ್ದೀನಿ. ನೆಕ್ಸ್ಟು ಆ್ಯಪಲ್ನ ಹಾಕೋತಿದ್ದೀನಿ. ನೀವು ಸೈಡಲ್ಲಿ ಚೆನ್ನಾಗಿ ಡೆಕೋರೇಟ್ ಮಾಡ್ಕೋಬೇಕು, ಮಧ್ಯಕ್ಕೆ ಹೆಂಗೆ ಮಾಡಿದ್ರೂ ನಡೆಯುತ್ತೆ. ಸೊ ಮಧ್ಯಕ್ಕೆ ಕಾಣಿಸಲ್ಲ, ತುದಿಗಷ್ಟೇ ಕೇಕ್ ಡಿಸೈನ್ ಕಾಣಿಸುತ್ತೆ. ನೆಕ್ಸ್ಟು ಈ ಗ್ಯಾಪ್ ಏನಿದೆ ಅಲ್ಲ, ಇದಕ್ಕೆಲ್ಲ ದ್ರಾಕ್ಷಿನ ಹಾಕೋತಿದ್ದೀನಿ. ಒಂದು ಕೋಟ್ ಫ್ರೂಟ್ ಆದ ತಕ್ಷಣ ನೆಕ್ಸ್ಟ್ ಕೋಟಿಂಗ್ ಹಾಕ್ಕೊಂಡು ಹೋಗ್ತಿರ್ಬೇಕು ಲಿಕ್ವಿಡ್ನ. ನೆಕ್ಸ್ಟು ಸ್ಟ್ರಾಬೆರಿ ತೊಗೊಂಡು ನಾನು ಈ ಥರ ಸುತ್ತಲೂ ಎಲ್ಲ ಇಟ್ಕೊಂಡಿದ್ದೀನಿ. ಆಮೇಲೆ ಆರೆಂಜ್ನ ಈ ಥರ ಎಲ್ಲ ಇಟ್ಕೊಂಡಿದ್ದೀನಿ.
ನೆಕ್ಸ್ಟು ಪ್ಲಮ್ನ ಈ ಥರ ಪ್ಲಮ್ ಫ್ರೂಟ್ನ ಹಿಂಗೆ ಹಾಕ್ಕೊಂಡಿದ್ದೀನಿ ಮಧ್ಯಕ್ಕೆ. ಆಮೇಲೆ ಮತ್ತೆ ಸುತ್ತಲೂ ಬ್ಲ್ಯಾಕ್ ಗ್ರೇಪ್ಸ್ನ ಹಿಂಗೆ ಇಟ್ಕೊಂಡಿದ್ದೀನಿ. ಮತ್ತು ಲಿಕ್ವಿಡ್ ಹಾಕಬೇಕು, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡೇ ಹೋಗ್ಬೇಕಷ್ಟೆ. ನೆಕ್ಸ್ಟು ವಾಟರ್ ಮೆಲನ್ ಹಾಕ್ತಿದ್ದೀನಿ. ಈಗ ಆಲ್ಮೋಸ್ಟ್ ಎಲ್ಲ ಫ್ರೂಟ್ಸ್ ಹಾಕಾಗಿದೆ. ಮೇಲ್ಗಡೆ ಮತ್ತೆ ಲಿಕ್ವಿಡ್ ಹಾಕ್ತಿದ್ದೀನಿ. ಈಗ ಇದು ಕವರ್ ಆಗೋವರೆಗೂ ಹಿಂಗೆ ಹಾಕ್ಬಿಡ್ಬೇಕೆಲ್ಲ ಉಳ್ದಿರೋದನ್ನ. ಸೊ ಇಲ್ಲಿವರೆಗೂ ಪ್ರಾಸೆಸ್ ನೋಡಿದ್ರಲ್ಲ, ಯಾವ ಥರ ಏನು ಫ್ರೂಟ್ನ ಯಾವ ಥರ ಡೆಕೋರೇಟ್ ಮಾಡೋದು ಮತ್ತು ಲಿಕ್ವಿಡ್ನ ಯಾವ ಥರ ಹಾಕೋದು ಅಂತ. ಸೊ ಈಗ ನೆಕ್ಸ್ಟ್ನ ಈ ಮಾಡಿರ್ತಕ್ಕಂಥ ಒಂದು ಐಟಮ್ನ ಡಿ ಫ್ರಿಜ್ಜಲ್ಲೇ ಇಡಬೇಕು ಅಂತ ಏನೂ ಇಲ್ಲ, ರೆಫ್ರಿಜ್ರೇಟ್ರಲ್ಲಿ ಇಟ್ಟು ಒಂದು ಟೂ ಅವರ್ಸ್ವರೆಗೂ ಇಡಬೇಕು. ಆಮೇಲೆ ಆಚೆ ತೆಗಿಬೇಕು. ಆಚೆ ತೆಗೆದು ಏನು ಮಾಡಬೇಕು ಅನ್ನೋದನ್ನ ವಿಡಿಯೋ ಕೊನೆವರೆಗೂ ನೋಡಿ ಗೊತ್ತಾಗುತ್ತೆ. ಇಡ್ತಿದ್ದೀನಿ. ಟೂ ಅವರ್ಸ್ ಆಯಿತು ಫ್ರಿಜ್ಜಲ್ಲಿ ಇಟ್ಬಿಟ್ಟು. ಸೊ ಹೆಂಗಾಗಿದೆ ಏನು ಇನ್ನೂ ನಾವು ನೋಡಿಲ್ಲ, ನೋಡೋಣ ನೋಡೋಣ. ಗುಂಡೆ ಮೈಕ್ ನೋಡ್ತಿದ್ದಾನ ಅವನು. ಬನ್ನಿ ಓಪನ್ ಮಾಡ್ತಿದ್ದೀನಿ, ಹೆಂಗಾಗಿದೆ ಅಂತ ನೋಡೋಣ. ವಾವ್, ಸೊ ನೋಡ್ತಿದ್ರೆ ಗೊತ್ತಾಗ್ತಿದೆ ಆಲ್ರೆಡಿ ಆಗಿದೆ ಅಂತ. ಸೊ ಇದನ್ನ ಈಗ ನೀಟಾಗಿ ಚಾಕುವಿಂದ ತಗೊಂಡು ಕಟ್ ಮಾಡಬೇಕು. ಸೊ ಈ ಥರ ನೀಟಾಗಿ ಕಾರ್ನರಲ್ಲಿ ಈ ಥರ ಕೊಯ್ಬೇಕು. ಸೊ ಈ ಥರ ಕುಟ್ಟಬೇಕು. ಓಪನ್ ಮಾಡೋಕ್ಕೆ ಫುಲ್ ಒಂಥರ ಏನೋ ಫುಲ್ ಎಕ್ಸೈಟ್ ಆಗಿದ್ದೀನಿ, ಹೆಂಗೆ ಬಂದಿದೆ ಏನೋ ಅಂತ. ಓಪನ್ ಮಾಡ್ತೀನಿ. ವಾವ್, ಕೇಕ್ ಕಟ್ ಮಾಡ್ತಿದ್ದೀವಿ. ಅನ್ವಿತಾಗ ತಿನ್ನಿಸ್ತಿದ್ದೀನಿ. ಅವಳೇ ಹೇಳ್ಬೇಕು ಈಗ ಹೆಂಗಾಗೈತೆ ಅಂತ.
ಸೂಪರ್ ಆಗೈತಿ, ಎಲ್ಲರೂ ಟ್ರೈ ಮಾಡಿ ನೋಡಿ ಒಮ್ಮೆ.
ನೋಡಿದ್ರಲ್ಲ, ಇಷ್ಟೇ ಜೆಲ್ಲಿ ಕೇಕ್ ರೆಸಿಪಿನ ಮಾಡೋದು. ತುಂಬ ಈಸಿಯಾಗಿದೆ. ವಿತಿನ್ ಅಂದರೆ ನಾವು ಅದನ್ನು ಫ್ರಿಜ್ಜಲ್ಲಿ ಇಟ್ಟಾಗ ಅಷ್ಟೇ ಟೈಮ್ ಬೇಕಾಗುತ್ತೆ, ಈಸಿಯಾಗಿ ಮಾಡ್ಕೊಂಬಿಡ್ಬೋದು ಬೇಗ. ಸೊ ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸ್ಕೊಡಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಯಾರ್ಯಾರೆಲ್ಲ ಈ ವಿಡಿಯೋ ನೋಡಿದ್ರೋ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.